ತಂಬಾಕು ಬೆಳೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತೊಗೊಂಡು ಬಂದಿದ್ದೀನಿ. ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿ ನೋಡ್ಕೊಳ್ಳಿ. ತಂಬಾಕು ಒಂದು ಪ್ರಮುಖ ವಾಣಿಜ್ಯ ಬೆಳೆಯಾಗಿದ್ದು ನಮ್ಮ ಆಂಧ್ರ ಪ್ರದೇಶ್, ಕರ್ನಾಟಕ ಹಾಗೆ ಇನ್ನೂ ಕೆಲವು ರಾಜ್ಯಗಳಲ್ಲಿ ಅತ್ಯಂತ ವಿಶಿಷ್ಟ ರೀತಿಯಲ್ಲಿ ತಂಬಾಕು ಬೆಳೆಯನ್ನು ನಮ್ಮ ರೈತರು ಮಾಡ್ತಾ ಬಂದಿದ್ದಾರೆ. ತಂಬಾಕು ಒಂದು ಬೀಡಿ ಅಥವಾ ಸಿಗರೇಟು, ಆಮೇಲೆ ಚೂಯಿಂಗು, ಈ ರೀತಿ ನಾನಾ ಒಂದು ಉಪಯೋಗಗಳಿಗೆ ಇದನ್ನು ಬಳಸಲಾಗತ್ತೆ. ಸಾಕಷ್ಟು ರೈತರು ಇದರಿಂದ ಕೂಡ ಒಂದು ಆದಾಯವನ್ನು ಪಡ್ಕೊಳ್ತಾ ಇರ್ತಾರೆ. ನಾವು ಕೂಡ ಸಾಕಷ್ಟು ಮೊದಲಿಂದಲೂ ಕೂಡ ಇದನ್ನು ಮಾಡ್ತಾ ಬಂದಿದ್ದೀವಿ. ಅದ್ರ ಬಗ್ಗೆ ಒಂದು ಸಂಪೂರ್ಣವಾಗಿಯೇ ಒಂದು ಮಾಹಿತಿನ ತೊಗೊಂಡು ವಿಡಿಯೋದಾಗ ಬಂದಿದ್ದೇನೆ ರೀ. ಸ್ಕಿಪ್ ಮಾಡ್ದೆ ವಿಡಿಯೋ ನೋಡಿರಿ. ಯಾವ ರೀತಿ ಒಂದು ನಾವು ಒಂದು ಮೊದಲ ತಂಬಾಕನ್ನು ಬೆಳೆ ಮಾಡಿಕೊಂಡು ನಂತರ ಅದರಲ್ಲಿ ಕಬ್ಬಿನ ಒಂದು ಪ್ಲಾಂಟೇಶನ್ ಮಾಡಿಕೊಂಡು ಕಬ್ಬಿನಿಂದ ಇಳುವರಿ, ತಂಬಾಕಿನಿಂದ ಇಳುವರಿ, ಹಾಗೆ ಮೊದಲ ಮುಂಗಾರು ಹಂಗಾಮಿನಲ್ಲಿ ಒಂದು ಸೋಯಾಬೀನ್ ಇಳುವರಿ, ಈ ರೀತಿ ಒಂದು ಪ್ರಮುಖವಾಗಿ ನಾವು ಬೆಳೆಗಳನ್ನು ಮಾಡ್ತಾ ಬಂದಿದ್ದೀವಿ. ಅದರಿಂದ ಯಾವ ರೀತಿ ಒಂದು ಆದಾಯ ಸಿಗುತ್ತೆ, ಅನುಕೂಲ ಯಾವ ರೀತಿ ಇದೆ ಅನ್ನೋದನ್ನು ಎಲ್ಲ ಈ ವಿಡಿಯೋದಾಗ ನೋಡೋಣ ರೀ. ನಮಸ್ಕಾರ ನಮ್ಮ ಆತ್ಮೀಯ ರೈತ ಬಾಂಧವರಿಗೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ತಿಳ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇಲ್ಲಿ ಕಬ್ಬು ಕೃಷಿ ಬಗ್ಗೆ ನಾನು ಸಾಕಷ್ಟು ವಿಡಿಯೋಗಳನ್ನ ಕೊಡ್ತಾ ಬಂದಿದ್ದನ್ನು ನೀವು ನೋಡಿದಿರಿ. ಈ ಒಂದು ವಿಡಿಯೋ ಭಾಳ ಯೂಸ್ಫುಲ್ ವಿಡಿಯೋ, ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಒಟ್ಟು ಪೂರ್ತಿ ವಿಡಿಯೋ ನೋಡ್ಕೊರಿ. ಯಾವ ಥರ ಒಂದು ಕಬ್ಬಿನ ಒಂದು ಅಂತರ ಬೆಳೆಯಾಗ ನಾವು ಈ ಒಂದು ತಂಬಾಕು ಬೆಳೆಯನ್ನು ಬೆಳೆದು ಅದನ್ನು ಯಾವ ರೀತಿ ನಾವು ಒಂದು ಇಳುವರಿಯನ್ನು ಒಂದು 100 ಟನ್ ಇಳುವರಿ ಪಡೆಯುವಂಥ 100 ಟನ್ ಇಳುವರಿ ಪಡಿಬೇಕಾದ್ರೆ ನಾವು ಯಾವ ರೀತಿ ಸರ್ಕಸ್ ಮಾಡ್ತೇವೆ, ಆ ರೀತಿ ಏನು ಸರ್ಕಸ್ ಏನೂ ಇಲ್ಲಿ ಬೇಕಾಗೋದಿಲ್ಲ. 100 ಟನ್ ಇಳುವರಿ ಪಡಿಬೇಕಾದ್ರೆ ನಾವು ಸಾಕಷ್ಟು ಗೊಬ್ಬರ ಹಾಕಬೇಕು, ರಾಸಾಯನಿಕ ಬಳಸಬೇಕು, ಬಹಳ ಎಫರ್ಟಾಗಿ ನಾವು ಕೆಲಸ ಮಾಡಿದಾಗ ಒಂದು 100 ಟನ್ ನಮಗೆ ಕಬ್ಬಿನ ಇಳುವರಿ ಸಿಗಕ್ಕೆ ಸಾಧ್ಯ ಐತಿ. 100 ಟನ್ ಕಬ್ಬಿನ ಇಳುವರಿ ಬದಲ ನಾವು ಒಂದು ಅಂತರ ಬೆಳೆಯಿಂದ ಒಂದು ಅಂತರ ಬೆಳೆಯಾಗಿ ಬೆಳ್ಕೊಂಡ ಈ ತಂಬಾಕು ಬೆಳೆಯನ್ನು ಬೆಳೆದು ಅದರಿಂದ ಒಂದು ಆದಾಯವನ್ನು 1.5 ಲಕ್ಷ ತನಕ ಒಂದು ಆದಾಯ ಸಿಗ್ತದೆ. ಅಂಥ ಒಂದು ಆದಾಯವನ್ನು ನಾವು ಪಡ್ಕೊಂಡು ಕಬ್ಬನ್ನು ಒಂದು ಯಥಾ ರೀತಿ ಒಂದು 50-60 ಟನ್ ನಾರ್ಮಲಾಗಿ ಕಡಿಮೆ ಖರ್ಚಿನಲ್ಲಿ ಕೂಡ ನಾವಿಲ್ಲಿ ಬೆಳ್ಕೊಬೋದು. ಅಂದರೆ ಎರಡೂ ಕೂಡಿ ನಮ್ಗೆ 100 ಟನ್ನಿನ ಇಳುವರಿಯಿಂದ ಬರ್ತಕ್ಕಂಥ ಆದಾಯ ನಮ್ಗೆ ಒಂದು ತಂಬಾಕು ಒಂದು ಕಬ್ಬು ಎರಡರಿಂದಲೂ ನಮಗಿಲ್ಲಿ ಸಿಗ್ತಾಯಿದೆ ಸ್ನೇಹಿತರೆ. ಇದೊಂದು ಉತ್ತಮವಾದ ನಿರ್ವಹಣೆ ಅನ್ಬೋದು. ಯಾವ ರೀತಿಪ್ಪ ಅಂತ ಕೇಳಿದ್ರೆ, ತಂಬಾಕು ಸೋಯಾಬೀನ್ ಕಟಾವು ನಂತರ ತಂಬಾಕನ್ನು ನಾಟಿ ಮಾಡಿಕೊಂಡು ನಂತರ ಒಂದೇ ಎರಡು ತಿಂಗಳಲ್ಲಿ ತಂಬಾಕು ನಾಟಿ ಮಾಡಿದ ಒಂದೆರಡು ತಿಂಗಳಲ್ಲಿ ನಾವು ಈ ಕಬ್ಬನ್ನು ನಾಟಿ ಮಾಡಬೇಕಾಗತ್ತೆ. ಕಬ್ಬನ್ನು ನಾಟಿ ಮಾಡಿದರೆ ಕಬ್ಬಿನ ನಾಟಿ ಕೂಡ ಒಂದು ಸ್ವಲ್ಪ ಗ್ರೋತ್ ಸ್ಲೋ ಇರುತ್ತೆ. ಸ್ಲೋ ಇದ್ದರೂ ಪರವಾಗಿಲ್ಲ, ತಂಬಾಕು ಬೆಳೆ ಇನ್ನೇನು ಮುಂದಿನ 2 ತಿಂಗಳಲ್ಲಿ ಅಥವಾ 1.5 ತಿಂಗಳಲ್ಲಿ ತಂಬಾಕು ಕಟಾವಾಗಿ ಹೋಗುತ್ತೆ. ಆಗ ತಂಬಾಕು ಕಟಾವಾದ ನಂತರ ಕಬ್ಬು ಅತಿ ವೇಗವಾಗಿ ಬೆಳವಣಿಗೆಯನ್ನು ಹೊಂದಿ ತುಂಬ ಒಂದು ಮರಿಗಳ ಸಂಖ್ಯೆ ಬಂದು ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಕಡಿಮೆ ನಮಗೆ ಒಂದು 50ರಿಂದ 60 ಟನ್ ಕಬ್ಬು ಕೂಡ ನಮಗೆ ಇಳುವರಿ ಸಿಗುತ್ತೆ ಸ್ನೇಹಿತರೆ.
ಹೀಗಾಗಿ ಪ್ರತಿ ವರ್ಷ ನಾನು ಸಾಕಷ್ಟು ಈ ತಂಬಾಕದ ವಿಡಿಯೋಗಳನ್ನು ಮಾಡಿದ್ನಿ, ನೀವು ನೋಡಿರ್ಬೋದು ಹಿಂದಿನ ವಿಡಿಯೋದಲ್ಲಿ. ತಂಬಾಕಿನಿಂದ ನಾವು ಆದಾಯವನ್ನು ಯಾವ ರೀತಿ ಪಡ್ಕೋಬೇಕು, ತಂಬಾಕಿನಿಂದ ಆದಾಯ ಎಷ್ಟು ಬರುತ್ತೆ, ನಾಟಿ ಕಾಲ ಯಾವಾಗ, ನಿರ್ವಹಣೆ ಸುಲಭ ಐತಿ, ಖರ್ಚು ಕಡಿಮೆ, ಲಾಭ ಹೆಚ್ಚು, ಈ ರೀತಿ ಒಂದು ತಂಬಾಕಿನ ಬೆಳೆ ಐತಿ ಇದು. ಅದಕ್ಕೆ ಸ್ನೇಹಿತರೆ, ಇಂಥ ಒಂದು ಬೆಳೆಯನ್ನು ಅಳವಡಿಸ್ಕೊಳ್ಳೋದು ರೈತರಿಗೆ ಲಾಭದಾಯಕ ಅನ್ನೋದು ನಮ್ಮ ಅನಿಸಿಕೆ. ನಾವು ಕೂಡ ಪ್ರತಿ ವರ್ಷ ಒಂದು ಸ್ವಲ್ಪ ಆದರೂ ನಾವು ಮಾಡ್ಕೊತ ಬರ್ತೀವಿ. ಮತ್ತು ಇದರಿಂದ ತಂಬಾಕು ಬೆಳೆಯಿಂದ ನಮಗೆ ಭೂಮಿ ಹೆಚ್ಚಿನ ಒಂದು ಫಲವತ್ತತೆಯನ್ನು ಹೊಂದ್ತೇವೆ ಅಂತ ಹೇಳ್ಬೋದು. ಯಾವುದೇ ಈಗ ಕಬ್ಬಿಗೆ ನಾವು ಹೆಚ್ಚಿಗೆ ರಾಸಾಯನಿಕ ಬಳಸದೇ ಇದ್ದರೂ ಕೂಡ ಇಲ್ಲಿ ನಮ್ಗೆ ಕಬ್ಬಿನ ಇಳುವರಿ 50-60 ಟನ್ ಅಂತೂ ಆರಾಮಾಗಿ ಸಿಗ್ತೈತಿ. ಹೀಗಾಗಿ ಸ್ನೇಹಿತರೆ, ಇದರಿಂದ 50 ಟನ್ನಿನ ಆದಾಯದಿಂದ ನಾವು 1.5 ಲಕ್ಷ ಪಡ್ಕೋತೀವಿ. ಆಮೇಲೆ ತಂಬಾಕು ಬೆಳೆಯಿಂದ ನಾವು 1.5 ಲಕ್ಷ ಆದಾಯ ಪಡ್ಕೋತೀವಿ. ಇದು ತಂಬಾಕಿನ ಬೆಳೆ ಒಂದು 3-4 ತಿಂಗಳ ಬೆಳೆ ಅಂತ, ಕಬ್ಬಿನ ಬೆಳೆ ದೀರ್ಘ ಬೆಳೆ, ಒಂದು ವರ್ಷದ ಬೆಳೆ ಅನ್ಬೋದು. ಒಂದು ವರ್ಷದ ಬೆಳೆಯಿಂದ ನಾವು 1.5 ಲಕ್ಷ ಆದಾಯ, ಹಾಗೆಯೇ ತಂಬಾಕು 3 ತಿಂಗಳ ಬೆಳೆಯಿಂದ ಕೂಡ ನಮಗಲ್ಲಿ 1.5 ಲಕ್ಷ ಆದಾಯ. ಖರ್ಚು ಕಡಿಮೆ. ಖರ್ಚು ಯಾವ ರೀತಿ ಕಡಿಮೆ ಆಕೈತೆ ಅಂದ್ರೆ ತಂಬಾಕಿನಿಂದ ಭೂಮಿ ಫಲವತ್ತತೆ ಆಕೈತಿ. ಯಾಕಂದ್ರೆ ಅದರಿಂದ ಬೀಳ್ತಕ್ಕಂಥ ತ್ಯಾಜ್ಯಗಳು, ಎಲೆಗಳು, ಒಂದು ಒಂದು ಹಸಿರು ಗೊಬ್ಬರ ಅದರಿಂದ ನಮಗೆ ಅಲ್ಲಿ ಸಿಗ್ತಾ ಹೋಗುತ್ತೆ. ಹೀಗಾಗಿ ಅದು ಕಬ್ಬ ಸಾಕಷ್ಟು ಬೆಳವಣಿಗೆ ಹೊಂತೈತಿ. ತಂಬಾಕು ಕಟಾವಿನ ನಂತರ ಕಬ್ಬಿನ ಬೆಳವಣಿಗೆ ಜಾಸ್ತಿ ಆಗ್ತೈತಿ. ಅಲ್ಲಿ ತನಕ ಕಬ್ಬಿನ ಬೆಳವಣಿಗೆ ಜಾಸ್ತಿ ಆಗಲ್ಲ ಸ್ನೇಹಿತರೆ. ಹೀಗಾಗಿ ಇದು ನಮಗೆ ಪ್ರತಿ ವರ್ಷ ಒಂದು ಆದಾಯ ಕೊಡುವಂಥ ಬೆಳೆ. ನಮ್ಗೆ ಖರ್ಚಿನಲ್ಲಿ ಬಹಳಷ್ಟು ವ್ಯತ್ಯಾಸ ಆಗುತ್ತೆ. ನಾವು ಅಷ್ಟೊಂದು ಗೊಬ್ಬರ ಪ್ರಮಾಣದಲ್ಲಿ ಗೊಬ್ಬರ ಕೊಡದೇ ಇದ್ದರೂ ಕೂಡ ನಮಗಿಲ್ಲಿ ಇಳುವರಿ ಸಿಗ್ತಾ ಬಂದಿದೆ. ಅದಕ್ಕೆ ಸ್ನೇಹಿತರೆ, ಇಂಥ ಬೆಳೆಯನ್ನು ಮಾಡಬಹುದು ಅನ್ನೋ ಉದ್ದೇಶ. ಯಾವ ರೀತಿ ನಾವು ಮಾಡಬೇಕು, ಅದರಿಂದ ಆದಾಯವನ್ನು ಹೇಗೆ ಪಡ್ಕೋಬೇಕು, ನಾಟಿ ಸಮಯ ಯಾವಾಗ, ಅದನ್ನು ಕಟಾವು ಯಾವ ರೀತಿ ಇರ್ತದೆ, ಅದರದ್ದು ಪರಿಪೂರ್ಣ ನಿರ್ವಹಣೆ ಯಾವ ರೀತಿ ಇರ್ತದೆ, ಮತ್ತು ಹಾಗೆ ಅದರ ಕಬ್ಬಿನ ನಾಟಿಯನ್ನು ನಾವು ಯಾವಾಗ ಮಾಡ್ಕೋಬೇಕು, ಈ ಪ್ರತಿಯೊಂದು ಈ ವಿಡಿಯೋದಲ್ಲಿ ಒಂದು ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡ್ಕೋರಿ. ತಂಬಾಕಿನಿಂದ ಒಂದು ನಿರ್ವಹಣೆಯನ್ನು ಯಾವ ರೀತಿ ನಾವು ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿರಿ. ಬರ್ರಿ ಶುರು ಮಾಡೋಣ. ಕಬ್ಬಿನಾಗ ನಾವು ಹೆಚ್ಚು ಇಳುವರಿ ತೊಗೋಬೇಕಾದ್ರೆ ಗ್ರೀನ್ ಮನೋರ್ ಅಂತ ಮಾಡ್ಬೇಕಾಕೈತಿ. ಅದ್ರ ನಂತರ ಒಂದು ಕಬ್ಬಿನ ಬೆಳೆ ನಾವು ಅಡಸಾಲಿ ಪ್ಲಾಂಟೇಶನ್ ಮಾಡಿ ಒಂದು ಜುಲೈ ಆಗಸ್ಟು ಈ ರೀತಿ ಒಂದು ಪ್ಲಾಂಟೇಶನ್ ಮಾಡೋದ್ರಿಂದ ನಮಗೆ ಅಲ್ಲಿ ಹೆಚ್ಚಿನ ಇಳುವರಿ ಸಿಗ್ತೈತಿ. ಆದರೆ ಇಲ್ಲಿ ನಮಗೆ ಒಂದು 3 ಬೆಳೆ ಅನ್ಬೋದು ಸ್ನೇಹಿತರೆ. ಇದು ಮೊದಲನೇದು ಮುಂಗಾರು ಹಂಗಾಮಿನಲ್ಲಿ ಸೋಯಾಬೀನ್ ಬೆಳೆಯಿಂದ ನಮಗೆ ಒಂದು 50,000 ತನಕ ಲಾಭ ಆಗ್ತದೆ, ಒಂದು 10 ಕ್ವಿಂಟಲ್ ಇಳುವರಿ ಸಿಕ್ಕರು ಕೂಡ. ಆಮೇಲೆ ತಂಬಾಕದಿಂದ ನಮಗೆ 1.5 ಲಕ್ಷ ತನಕ ಆದಾಯ ಸಿಗ್ತದೆ, ಯಾವುದೇ ಖರ್ಚಿಲ್ಲದ ಬೆಳೆ, ಅಷ್ಟೊಂದು ಪ್ರಮಾಣದಾಗ ಏನು ಖರ್ಚಿನ ಬೆಳೆ ಅಲ್ಲ. ಆಮೇಲೆ ಕಬ್ಬಿನಿಂದ ಕೂಡ ನಮಗೆ ಒಂದು 50-60 ಟನ್ ಕಬ್ಬಿನಿಂದ ಕೂಡ ಒಂದು ಆದಾಯ ಸಿಗ್ತದೆ. ಈ ರೀತಿ ಒಂದು 3 ಬೆಳೆಯಿಂದ ನಮಗೆ ಇಲ್ಲಿ ಆದಾಯ ಸಿಗ್ತೈತೆ ಅಂತ ಹೇಳ್ಬೋದು. ಅದಕ್ಕೆ ಪ್ರತಿ ವರ್ಷ ನಾವು ಇದನ್ನು ಒಂದು ಭೂಮಿಯ ಒಂದು ಫಲವತ್ತತೆ ಆಧಾರದ ಮೇಲೆ ನಾವು ಇದನ್ನು ಪ್ರತಿ ವರ್ಷ ಮಾಡ್ತೇವೆ. ಇದರಿಂದ ಭೂಮಿಯ ಫಲವತ್ತತೆ ಕೂಡ ನಮಗೆ ಹೆಚ್ಚಾಗ್ತದೆ, ರಾಸಾಯನಿಕ ಗೊಬ್ಬರದ ಬಳಕೆ ಕಡಿಮೆ ಆಗ್ತದೆ, ನಮಗೆ ಬರುವಂಥ ಇಳುವರಿ ಕೂಡ ಬಂದ ಬರ್ತೈತಿ. ಹೀಗಾಗಿ ಈ ಬೆಳೆಯನ್ನು ನಾವು ಪ್ರತಿ ವರ್ಷ 1 ಎಕರೆ ಈ ರೀತಿ ಒಂದು ಮಾಡ್ಕೊತಾ ಬಂದಿರ್ತೇವೆ ಸ್ನೇಹಿತರೆ. ಭಾಳ ಯೂಸ್ಫುಲ್ ವಿಡಿಯೋ. ತಂಬಾಕು ನಾಟಿ ಮಾಡಿ ಭೂಮಿಯ ಫಲವತ್ತತೆಯನ್ನು ಕೂಡ ನಾವು ಇಲ್ಲಿ ಹೆಚ್ಚಿಸ್ಕೊಳ್ಬೋದು. ಭೂಮಿಯ ಫಲವತ್ತತೆಯ ಜೊತೆಗೆ ನಾವು ಆದಾಯವನ್ನು ಕೂಡ ಇಲ್ಲಿ ಪಡ್ಕೋಬೋದು. ಆದಾಯ, ಕಬ್ಬಿನ ಆದಾಯ, ಆಮೇಲೆ ಎರಡೂ ಕೂಡಿ ನಾವು 100 ಟನ್ನಿಗೆ ನಾವು ಏನು ಆದಾಯ ಪಡ್ಕೊಳ್ತೀವಿ, ಅಲ್ಲಿ ಇಲ್ಲಿ ನಮ್ಗೆ ಕಡಿಮೆ ಖರ್ಚಿನಲ್ಲಿ ಅಷ್ಟು ಆದಾಯ ನಮ್ಗೆ ಸಿಕ್ಕ ಸಿಗ್ತೈತಿ. ಇದು ನಾವು ನಾಟಿ ಪದ್ಧತಿ ಯಾವಾಗ ಮಾಡಬೇಕು ಅಂತ ಕೇಳಿದರೆ, ಇದು ಎರಡನೇ ಬೆಳೆ ಅಂದರೆ ಹಿಂಗಾರು ಬೆಳೆಯಾಗಿ ನಾವು ಇದನ್ನು ಮಾಡ್ಕೋಬೋದು. ಮೊದಲನೇ ಬೆಳೆಯನ್ನು ನಾವು ಸೋಯಾಬೀನು, ಉದ್ದು, ಹೆಸರು ಈ ಥರ ಯಾವುದಾದ್ರೂ ಒಂದು ಬೆಳೆಯನ್ನು ತಕ್ಕೊಂಡು ಅದರಿಂದ ಕೂಡ ನಾವು ಒಂದು ಉತ್ತಮವಾದ ಆದಾಯವನ್ನು ಪಡ್ಕೊಂಡು, ಸೋಯಾಬೀನ್ ಬೆಳೆಯಲ್ಲಿಯೂ ಕೂಡ ಈಗ ಕಡಿಮೆ ಅಂದ್ರೂ 10 ಕ್ವಿಂಟಲ್ ಇಳುವರಿ ಅಲ್ಲಿಯೂ ಸಿಕ್ಕಿರ್ತೈತೆ ನಮ್ಗೆ. ಅದರಿಂದ ಒಂದು ದ್ವಿದಳ ಧಾನ್ಯ ಬೆಳ್ಕೊಂಡು ನಾವು ಆಮೇಲೆ ಒಂದು ತಂಬಾಕು ಬೆಳೆ ಅಂತ ಮಾಡೋದ್ರಿಂದ ಅಲ್ಲಿಯೂ ಕೂಡ ನಮಗೆ ಲಾಭದಾಯಕ ಬೆಳೆಯಾಗಿ ಪರಿವರ್ತನೆಯಾಗಿ ಮತ್ತು ಅದು ಭೂಮಿ ಇನ್ನೂ ಹೆಚ್ಚಿಗೆ ಫಲವತ್ತತೆಯಾಗಿ ಆಮೇಲೆ ಕಬ್ಬಿಗೂ ಕೂಡ ಅನುಕೂಲ ಆಗುವಂಥ ಒಂದು ಭೂಮಿ ತಯಾರಾಗಿ ಸಿದ್ಧತೆ ಆಗಿಬಿಡ್ತೈತಿ. ಹೀಗಾಗಿ ಅಲ್ಲಿ ನಮ್ಗೆ ಕಬ್ಬಿನ ಇಳುವರಿ ಕೂಡ ನಮ್ಗೆ ಅಲ್ಲಿ ಆಟೋಮೆಟಿಕ್ಕಾಗಿ ಯಾವುದೇ ಒಂದು ಹೆಚ್ಚಿನ ಖರ್ಚಿಲ್ಲದ ನಮ್ಗೆ ಒಂದು 50-60 ಟನ್ ಆಗ್ತಾ ಬಂದೈತಿ ಸ್ನೇಹಿತರೆ. ಈ ರೀತಿ ಸಾಕಷ್ಟು ರೈತರನ್ನ ಸಂದರ್ಶನ ಮಾಡಿದಾಗ ಕೂಡ ಇದೇ ಒಂದು ರಿಸಲ್ಟ್ ಬಂದಿತ್ತು. ಅದೇ ಈ ನಮ್ಮ ಜಮೀನಿನಲ್ಲಿ ಕೂಡ ನಾನು ಇದನ್ನು ಅಳವಡಿಸಿದ್ದೀನಿ. ಈಗ ಇಲ್ಲಿ ನೋಡ್ಬೋದು ಯಾವ ಥರ ಒಂದು ತಂಬಾಕು ಬಂದಿದೆ ಹೇಗೆ ಅಂತ ಎಲ್ಲ ನೀವು ಕೂಡ ಕಮೆಂಟ್ ಮಾಡಿರಿ. ಮತ್ತು ಕಬ್ಬು ಸ್ವಲ್ಪ ಬೆಳವಣಿಗೆ, ತಂಬಾಕು ಕಟಾವಿನ ತನಕನೂ ಕಬ್ಬಿನ ಒಂದು ಬೆಳವಣಿಗೆ ನಿಧಾನಗತಿಯಲ್ಲಿರುತ್ತೆ. ಆಮೇಲೆ ತಂಬಾಕು ಕಟಾವಿನ ನಂತರ ಅತಿ ವೇಗವಾಗಿ ಬೆಳವಣಿಗೆಯಾಗಿ ಕಬ್ಬು ಉತ್ತಮವಾಗಿ ಬರ್ತದೆ ಅಂತ ಹೇಳ್ಬೋದು. ಇದು ನಮ್ಮ ಒಂದು ಪ್ರತ್ಯಕ್ಷ ನಾವು ಪ್ರಾಕ್ಟಿಕಲ್ ಮಾಡಿರ್ತಕ್ಕಂಥ ನಮ್ಮ ಅನುಭವ ಅನ್ಬೋದು ಸ್ನೇಹಿತರೆ ಇದು. ಯಾಕಂದರೆ ಮೊದಲನೇ ಹಂತದಲ್ಲಿ ನಾವು ಮುಂಗಾರಿ ಹಂಗಾಮಿನಲ್ಲಿ ಸೋಯಾಬೀನ್ ಬೆಳೆಯನ್ನು ಬೆಳ್ಕೊಂಡ್ರು ಅಲ್ಲಿಯೂ ಕೂಡ ನಮಗೆ ಕೂಡ ಒಂದು 10 ಕ್ವಿಂಟಲ್ ಸೋಯಾಬೀನ್ ಅಂದರೂ ಕೂಡ ಅಲ್ಲಿಯೂ ಒಂದು 40,000 ರಿಂದ 50,000 ರೂಪಾಯಿ ನಮ್ಗೆ ಆದಾಯ ಸಿಕ್ಕಿರ್ತೈತಿ. ಆ ಆದಾಯ, ಆಮೇಲೆ ತಂಬಾಕಿನ ಆದಾಯ, ಆಮೇಲೆ ಅಲ್ಲಿ ಕೊನೆಯದಾಗಿ ಕಬ್ಬಿನ ಆದಾಯ, ಈ ರೀತಿ ಆದಾಯವನ್ನು ನಾವು ಇಲ್ಲಿ ಈ ರೀತಿ ಬೆಳೆ ಮಾಡೋದರಿಂದ ನಾವಿಲ್ಲಿ ಪಡ್ಕೋಬೋದಾಗಿದೆ ಸ್ನೇಹಿತರೆ. ಪ್ಲಾಂಟೇಶನ್ ಮಾಡೋದ್ರಿಂದ ನಮಗೆ ಅಲ್ಲಿ ಹೆಚ್ಚಿನ ಇಳುವರಿ ಸಿಗ್ತೈತಿ. ಆದರೆ ಇಲ್ಲಿ ನಮಗೆ ಒಂದು 3 ಬೆಳೆ ಅನ್ಬೋದು ಸ್ನೇಹಿತರೆ. ಇದು ಮೊದಲನೇದು ಮುಂಗಾರು ಹಂಗಾಮಿನಲ್ಲಿ ಸೋಯಾಬೀನ್ ಬೆಳೆಯಿಂದ ನಮಗೆ ಒಂದು 50,000 ತನಕ ಲಾಭ ಆಗ್ತದೆ, ಒಂದು 10 ಕ್ವಿಂಟಲ್ ಇಳುವರಿ ಸಿಕ್ಕರು ಕೂಡ. ಆಮೇಲೆ ತಂಬಾಕದಿಂದ ನಮಗೆ 1.5 ಲಕ್ಷ ತನಕ ಆದಾಯ ಸಿಗ್ತದೆ, ಯಾವುದೇ ಖರ್ಚಿಲ್ಲದ ಬೆಳೆ, ಅಷ್ಟೊಂದು ಪ್ರಮಾಣದಾಗ ಏನು ಖರ್ಚಿನ ಬೆಳೆ ಅಲ್ಲ. ಆಮೇಲೆ ಕಬ್ಬಿನಿಂದ ಕೂಡ ನಮಗೆ ಒಂದು 50-60 ಟನ್ ಕಬ್ಬಿನಿಂದ ಕೂಡ ಒಂದು ಆದಾಯ ಸಿಗ್ತದೆ. ಈ ರೀತಿ ಒಂದು 3 ಬೆಳೆಯಿಂದ ನಮಗೆ ಇಲ್ಲಿ ಆದಾಯ ಸಿಗ್ತೈತೆ ಅಂತ ಹೇಳ್ಬೋದು. ಅದಕ್ಕೆ ಪ್ರತಿ ವರ್ಷ ನಾವು ಇದನ್ನು ಒಂದು ಭೂಮಿಯ ಒಂದು ಫಲವತ್ತತೆ ಆಧಾರದ ಮೇಲೆ ನಾವು ಇದನ್ನು ಪ್ರತಿ ವರ್ಷ ಮಾಡ್ತೇವೆ. ಇದರಿಂದ ಭೂಮಿಯ ಫಲವತ್ತತೆ ಕೂಡ ನಮಗೆ ಹೆಚ್ಚಾಗ್ತದೆ, ರಾಸಾಯನಿಕ ಗೊಬ್ಬರದ ಬಳಕೆ ಕಡಿಮೆ ಆಗ್ತದೆ, ನಮಗೆ ಬರುವಂಥ ಇಳುವರಿ ಕೂಡ ಬಂದ ಬರ್ತೈತಿ. ಹೀಗಾಗಿ ಈ ಬೆಳೆಯನ್ನು ನಾವು ಪ್ರತಿ ವರ್ಷ 1 ಎಕರೆ, ಅರ್ಧ ಎಕರೆ ಈ ರೀತಿ ಒಂದು ಮಾಡ್ಕೊತಾ ಬಂದಿರ್ತೇವೆ ಸ್ನೇಹಿತರೆ.
ಹಸಿರೆಲೆ ಗೊಬ್ಬರ ಯಾವ ರೀತಿ ಸಿಗ್ತೈತಪ್ಪ ಅಂತ ಕೇಳಿದ್ರೆ ಇಲ್ಲಿ ನೋಡ್ಬೋದು ನೀವು, ಮಗ್ಗಲಿಗೆ ಕುಳೆ ಅಂತ ಬರ್ತದೆ ಸ್ನೇಹಿತರೆ. ಇದು ಈ ರೀತಿ ಸಿಗತ್ತೆ. ಇದು ವೇಸ್ಟ್. ಇದನ್ನು ನಾವು ಪ್ರತಿ ವಾರಕ್ಕೊಮ್ಮೆ ನಾವು ಇಲ್ಲಿ ಕಟಾವು ಮಾಡಿ ಮಾಡಿ ಈ ಒಂದು ಸಾಲಿನಲ್ಲಿ ಒಗೆಯೋದ್ರಿಂದ ನಮಗೆ ಇಲ್ಲಿ ಹಸಿರು ಗೊಬ್ಬರ ಈ ರೀತಿ ಸಿಕ್ಕೊಂತ ಹೋಗ್ತೈತಿ. ಕಬ್ಬಿಗೆ ಒಣ ಎಲೆಗಳಾಗಿರ್ಬೋದು, ತ್ಯಾಜ್ಯ, ಈ ತಂಬಾಕಿನ ತ್ಯಾಜ್ಯ ಪ್ರತಿಯೊಂದು ಕೂಡ ಈ ಕಬ್ಬಿನ ಸಾಲಿನಲ್ಲಿ ಬಿದ್ಕೊಂತ ಮಲ್ಚ್ ಹಾಕ್ಕೊಂತ ಹೋಗ್ತೈತಿ. ಅದು ಮುಂದೆ ಗೊಬ್ಬರವಾಗಿ ಪರಿವರ್ತನೆಯಾಗಿ ತಂಬಾಕು ಕಟಾವಿನ ನಂತರ ಪ್ರಮುಖವಾಗಿ ಇದು ಗೊಬ್ಬರ ಆಗಿ ನಮ್ಗೆ ಇಳುವರಿ ಕಬ್ಬಿನಾಗ ಹೆಚ್ಚು ಸಿಗಕ್ಕೆ ಸುಲಭ ಆಗ್ತೈತಿ. ಇದು ನಾವು ಈ ಪ್ರತಿ ವರ್ಷವೂ ಸ್ವಲ್ಪ ಸ್ವಲ್ಪ ಮಾಡ್ತಾ ಬಂದಿರ್ತೇವೆ. ಇದು ಸಾರಿ ಕೂಡ ಮಾಡ್ಕೊಂಡಿದ್ದೆವು. ಈ ರೀತಿ ಒಂದು ತಂಬಾಕನ ಬೆಳೆ ಕೂಡ ಬಂದಿದೆ. ನೀವು ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಕಬ್ಬು ಕೂಡ ಜರ್ಮಿನೇಷನ್ ಆಗಿದೆ. ಈಗಾಗಲೇ ಒಂದು ತಿಂಗಳ ಕಬ್ಬು ಇದು ಯಾವ ರೀತಿ ಬಂದಿದೆ ನೀವು ನೋಡ್ಬೋದು. ಇಲ್ಲಿ ಪ್ರತಿಯೊಂದು ಈ ರೀತಿ ತ್ಯಾಜ್ಯ ಬೀಳ್ತೈತೆ ನೋಡಿರಿ ಸ್ನೇಹಿತರೆ. ಈ ರೀತಿ ನಾವು ಇದನ್ನು ಕಟ್ ಮಾಡಿ ಇಲ್ಲಿ ಒಯ್ಯೋದ್ರಿಂದ ಅದು ಒಂದು ಹಸಿರು ಗೊಬ್ಬರವಾಗಿ ಭೂಮಿಗೆ ಪರಿವರ್ತನೆ ಆಕೈತಿ ಮತ್ತು ಸಾಕಷ್ಟು ಪೋಷಕಾಂಶಗಳನ್ನೆಲ್ಲ ಮುಂದೆ ಕಬ್ಬಿಗೆ ಸಿಗುವಂಗೆ ಮಾಡ್ತೈತಿ. ತಂಬಾಕು ಕಟಾವಿನ ನಂತರ ಬಹಳ ಹೈ ಸ್ಪೀಡ್ ಗ್ರೋತ್ ಅನ್ಬೋದು. ಆ ರೀತಿ ಒಂದು ಕಬ್ಬಿನ ಬೆಳವಣಿಗೆ ಆಕೈತಿ. ಕಬ್ಬಿನ ಬೆಳವಣಿಗೆ ಆದ ನಂತರ ನಾವು ಗಾಳಿ ಬೆಳಕು ಸರಿಯಾಗಿ ಕಬ್ಬಿಗೆ ಸಿಗ್ತೈತಿ. ಈಗ ಸದ್ಯಕ್ಕೆ ಕಬ್ಬಿನ ಬೆಳವಣಿಗೆ ಒಂದು ಸ್ವಲ್ಪ ಸ್ಲೋ ಇರ್ತೈತಿ. ಇದ್ರೂ ಪರವಾಗಿಲ್ಲ, ನಮಗೆ ಮುಂದಿನ ಬೆಳೆಯಿಂದ ನಮಗೆ ಒಂದು ಹೆಚ್ಚಿನ ಆದಾಯ ಸಿಗೋದೈತೆ ಅಂದ ಬಳಿಕ ನಾವು ಅದನ್ನು ಏನು ಸ್ವಲ್ಪ ವಿಚಾರ ಮಾಡೋದು ಏನು ಅಡ್ಡಿ ಇಲ್ಲ. ಇಲ್ಲಿ ಈ ರೀತಿ ತಂಬಾಕು ಬಂದಿದೆ ಸ್ನೇಹಿತರೆ. ಇದು ನೋಡ್ಬೋದು ಯಾವ ರೀತಿ ಇದೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಶೇರ, ಲೈಕ, ಕಮೆಂಟ ಮಾಡಿರಿ. ಮತ್ತು ಇಂಥ ಯೂಸ್ಫುಲ್ ಮಾಹಿತಿಯೊಂದಿಗೆ ಮತ್ತೆ ಮತ್ತೆ ಬರ್ತಿರ್ತೇನೆ ರೀ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.